ವೇದಿಕೆಯನ್ನು ಅಲಂಕರಿಸುವ ಶ್ರೀಗಳವರೇ, ಉಭಯತ್ರರೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ತಾಯಂದಿರೇ, ಎಲ್ಲ ಶರಣರೇ, ಮಕ್ಕಳೇ, ಈ ಗುರುಗಳು ಯಾವಾಗಲೂ ಕೂಡ ಶಿಷ್ಯನಿಗೆ ಸ್ವಲ್ಪ ಕಷ್ಟದ ಕೆಲಸನೇ ಕೊಡ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಇವತ್ತು ಸ್ವಲ್ಪ ಕಷ್ಟದ ಕೆಲಸನೇ ಕೊಟ್ಟವ್ರೆ. ಮಾಧ್ಯಮಕ್ಕೂ IAS ಅಧಿಕಾರಿಗೂ ಏನು ಸಂಬಂಧ ಗೊತ್ತಾಗಲಿಲ್ಲ. ಎಲ್ಲ ಮಾಧ್ಯಮದವ್ರು ಕರೆದು ನಾನು ಇವತ್ತು ಕರೆದು ಮಾತಾಡಿ ಅಂದ್ರೆ ಏನು ಮಾತಾಡೋದು? ಯಾವಾಗಲೂ ಸ್ವಲ್ಪ ಕಷ್ಟನೇ. ಆದರೂ ಕೂಡ 10 ನಿಮಿಷ ಸಮಯಾವಕಾಶ ಕೊಟ್ಟಿದ್ದಾರೆ, ಮಾತಾಡ್ತೀನಿ. ಈ ವೇದಿಕೆಯ ಮುಖಾಂತರ ನಾನು ಒಂದಿಷ್ಟೇನಾದರೂ ಬದಲಾವಣೆ ಮಾಡೋಕ್ಕೆ ಸಾಧ್ಯನಾ ಅನ್ನೋದನ್ನು ಪ್ರಯತ್ನ ಮಾಡ್ತೀನಿ. ಈ ಒಂದು ಹಾಡು ಬರ್ತಿತ್ತು, ಈ ಐಲು ಪೈಲು ಕೈಲಿ ಮೊಬೈಲು ಅಂತ ಕೇಳಿದಿರಾ ಯಾರಾದರೂ? ಯಾವುದೋ ಒಂದು ಐಲು ಪೈಲು ಕೈಲಿ ಮೊಬೈಲು ಅಂತ. ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದರೆ ಮಾಧ್ಯಮ ಮಾಧ್ಯಮ ಅಂದ್ರೆ ಮೊಬೈಲು, ಮೊಬೈಲ್ ಬಿಟ್ಟರೆ ಇನ್ನೇನು ಇಲ್ಲ. ಸ್ವಲ್ಪ ಇವತ್ತಿರೋ ಜನಗಳನ್ನ ನಾನು ಮುಟ್ಟೋದು ಸ್ವಲ್ಪ ಕಷ್ಟ ಆಗ್ಬೋದು, ಯಾಕೆಂದ್ರೆ ಎಲ್ಲ ಜನ ಇದ್ದಾರೆ. ಒಂದು ಪ್ರಶ್ನೆ ಕೇಳ್ತೀನಿ, ಯಾರ ಹತ್ರ ಕೈ ಎತ್ತಬೇಕು, ಸ್ವಲ್ಪ ಆಕ್ಟಿವ್ ಆಗಬೇಕು, ಗುರುಗಳನ್ನ ಇದು ಮಾಡಬೇಕು. ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಯಾರ್ಯಾರ ಹತ್ರ ಇದೆ ಕೈ ಎತ್ತಿ ನೋಡಿ. ನನ್ನ ಹತ್ರ ಇಲ್ಲ. ಹಿಂದೆ ಈ ರಾಮ ಲಕ್ಷ್ಮಣ ಅಂತ ಒಂದು ಪಿಕ್ಚರ್ ಇತ್ತು, ಯಾರಾದ್ರೂ ನೋಡಿದಾರ ರಾಮ ಲಕ್ಷ್ಮಣ ಪಿಕ್ಚರು? ರಾಮ ಲಕ್ಷ್ಮಣ ಅಂತ ಒಂದು ಮೂವಿ ಬಂತು. ಆ ಮೂವಿಯಲ್ಲಿ ಒಂದು ಹಾಡಿದೆ, ಕೇಳಿದಿರಾ? ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ಮುಂದಕ್ಕೆ ಹೋಗ್ತಾ ಹೋಗುತ್ತೆ. ಏನಾಗಿದೆ ಅಂತ ಹೇಳಿದ್ರೆ ಇವತ್ತು ಮಾಧ್ಯಮ, ವಿಶೇಷವಾಗಿ ಸೋಷಿಯಲ್ ಮೀಡಿಯಾ ಮಾಧ್ಯಮ, ಈಗಾಗಲೇ ನಮ್ಮ ಸಹೋದ್ಯೋಗಿ ಮಿತ್ರರಾದಂಥ ಶರತ್ಚಂದ್ರ ಅವ್ರು ಮಾತಾಡಿದ್ದಾರೆ, ಮಾಧ್ಯಮ ರಂಗದ ದಿಗ್ಗಜ ರಂಗಣ್ಣ ಅವ್ರು ಮಾತಾಡಿದ್ದಾರೆ, ಮತ್ತೆ ನಮ್ಮ ಇತರೆ ಮಿತ್ರರು ಕೂಡ ಮಾತಾಡಿದ್ದಾರೆ. ನನಗೆ ಬೆಳಗ್ಗೆ ಎದ್ರೆ ಒಂದಷ್ಟು ಮೆಸೇಜ್ ಬಂದಿರುತ್ತೆ. ಏನು ಅಂದ್ರೆ, ಇಲ್ಲಿ ರಸ್ತೆ ಗುಂಡಿ ಬಿದ್ದಿದೆ, ರಸ್ತೆ ಮುಚ್ಚಿಸಿ, ಇಲ್ಲಿ ಮರಳು ಗಣಿಗಾರಿಕೆ ನಡೀತಾ ಇದೆ, ಮರಳು ಗಣಿಗಾರಿಕೆ ಬಂದ್ ಮಾಡ್ರಿ. ಅಂದ್ರೆ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪುಗಳನ್ನ ಹೇಳ್ತಕ್ಕಂಥದ್ದೇ ಮೆಸೇಜ್ ಬರೋದು. ಮತ್ತೆ ಇನ್ನೊಂದಷ್ಟು ಮೆಸೇಜ್ ಬರ್ತದೆ, ಇಲ್ಲಿರೋರು ನೀವು ಯಾರು ಅನ್ಯತಾ ಭಾವಿಸ್ಬಾರ್ದು, ನಿಮ್ಮ ಹೆಂಡ್ತಿದ್ರಿಗೆ ಯಾರಿಗೆ I love you ಅಂತ ಹೇಳಿದಿರಾ ಅಥವಾ ಗುಡ್ ಮಾರ್ನಿಂಗ್ ಹೇಳಿದಿರಾ? ಗುರುಗಳ ಕ್ಷಮೆ ಕೇಳಿ ಹೇಳ್ತೀನಿ ನಾನು, ನನಗ್ ಬರ್ತವೆ ದಿನ ಗುಡ್ ಮಾರ್ನಿಂಗ್ ತಪ್ಪಂಗೆ ಇಲ್ಲ, ರೋಸು ನೋಡಂಗೆ ಇಲ್ಲ. ನಾವು ಬೇರೆ ಯಾರಿಗೂ ಕೊಟ್ಟಿರ್ತೀವಲ್ವ ರೋಸು, ನನಗೆ ಬೆಳಗ್ಗೆ ಬೆಳಗ್ಗೆ ಬಂದಿರ್ತಾವ ರೋಸು. ಅಂದ್ರೆ ಮಾಧ್ಯಮ ಅಂದ್ರೆ ಯಾವ ರೀತಿ ಆಗಿದೆ ಅಂದ್ರೆ, ವಿಚಾರಗಳನ್ನು ಮಾಡದೆ ಫಾರ್ವರ್ಡ್ ಮಾಡ್ತಕ್ಕಂಥ ಮೆಸೇಜು ಮಾಧ್ಯಮ. ವಿಶೇಷವಾಗಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಾಪ್ ಯೂನಿವರ್ಸಿಟಿ ಇತ್ಯಾದಿ ಇತ್ಯಾದಿ. ಇವತ್ತು ನಾವು ಇಲ್ಲಿ ನಿಂತ್ಕೊಂಡು ಏನಾದರೂ ನಾನು ಮಾತಾಡ್ತಾ ಇದ್ದೀನಿ ಅಧಿಕಾರಿ, IAS ಅಧಿಕಾರಿಯಾಗಿ ಅಂತ ಹೇಳಿದ್ರೆ ಅದು ಮಾಧ್ಯಮದ ಸಹಕಾರವೂ ನಮಗಿದೆ. ಒಂದು ಕಾಲ ಇತ್ತು, ನಾವು ಪತ್ರಿಕೆಗಳನ್ನು ಓದಿ ನಾವು ಜ್ಞಾನ ಸಂಪಾದನೆ ಮಾಡ್ತಾ ಇದ್ವಿ, ಮ್ಯಾಗಝೈನ್ಸ್ಗಳನ್ನು ಓದಿ ಜ್ಞಾನ ಸಂಪಾದನೆ ಮಾಡ್ತಾ ಇದ್ವಿ, ಮೂವಿಗಳನ್ನ, ಒಳ್ಳೊಳ್ಳೆ ಮೂವಿಗಳನ್ನ ನೋಡಿ ನಾವು ಜ್ಞಾನವನ್ನ ಸಂಪಾದನೆ ಮಾಡ್ತಾ ಇದ್ವಿ, ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಹೇಳಿ ನೋಡ್ತಾ ಇದ್ವಿ. ಇವತ್ತು ಯಾರು ಪತ್ರಿಕೆಗಳನ್ನು ಓದೋದಿಲ್ಲ, ನ್ಯೂಸ್ಗಳನ್ನ ಓದೋದಿಲ್ಲ, ನ್ಯೂಸ್ಗಳನ್ನ ನೋಡೋದಿಲ್ಲ. ಎಲ್ಲರೂ ಕೂಡ ಏನಾಗಿದೆ, ಒಂದು ಫಾರ್ವರ್ಡಿಂಗ್ ಮೆಸೇಜಲ್ಲೇ ನೀವು ನಿಮ್ಮ ಜೀವನವನ್ನ ರೂಪಿಸ್ಕೊಂಡು ಬಿಟ್ಟಿದ್ದೀರಿ ಅಂತ ನನ್ನ ಅಭಿಪ್ರಾಯ. ಈಗ ವೇದಿಕೆ ಮೇಲಿರೋರು ಯಾರಿಗಾದ್ರೂ ಆಗ್ಬೋದು, ಒಂದು ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಇಟ್ಕೊಳ್ಳಿ, ಯಾರಾದ್ರೂ ರಕ್ಷಣೆ ಮಾಡೋದಕ್ಕೆ, ಅವ್ರನ್ನ ಉಳಿಸೋದಕ್ಕೆ ಯಾರಿಗಾದ್ರೂ ನಿಮ್ಗೆ ಆ ಟೆಕ್ನಿಕ್ಸ್ ಗೊತ್ತಿದೆಯಾ? ಇಲ್ಲಿರೋರು ಒಬ್ರಿಗೊಬ್ರಿಗೆ ಗೊತ್ತಿಲ್ಲ, ನನಗೆ ಗೊತ್ತಿದೆ. ಇಲ್ಲಿ ಯಾರಿಗಾದ್ರೂ, ನಾನು ಡಾಕ್ಟರ್ ಅಲ್ಲ, ಒಬ್ರಿಗೂ ಗೊತ್ತಿಲ್ಲ. ನೀವು ಏನ್ ಮಾಡ್ತೀರಾ? ರೆಕಾರ್ಡ್ ಮಾಡೋದು ಅಷ್ಟೇ ಗೊತ್ತು. ಒಂದು ರೋಡಲ್ಲಿ ಆಕ್ಸಿಡೆಂಟ್ ಆಯ್ತು, ನಿಮ್ ಕಾರಲ್ಲಿ ಫಸ್ಟ್ ಏಡ್ ಕಿಟ್ ಇದೆಯಾ? ಇಲ್ಲ, ರೆಕಾರ್ಡ್ ಮಾಡೋದು ಗೊತ್ತು. ಯಾವ್ದಾನ ಒಂದು ಆಕ್ಸಿಡೆಂಟ್ ಆಯ್ತು ಅಥವಾ ಇನ್ನೊಂದೇನೋ ಆಯ್ತು, ಏನ್ ಮಾಡ್ತೀರಾ? ನೀರು ಕುಡ್ಸೋದು ಗೊತ್ತು, ನೀರು ಕುಡ್ಸೋದು ಗೊತ್ತು. ಅದಕ್ಕೆ ಹೇಳಿದ್ದು ನಾನು ನೀವು ಬದಲಾವಣೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ. ಯಾವುದೇ ಒಂದು ಆಕ್ಸಿಡೆಂಟ್ ಆಯ್ತು, ಯಾರೋ ಒಬ್ರು ಹಾರ್ಟ್ ಅಟ್ಯಾಕ್ ಆಯ್ತು, ನೀರು ಕುಡ್ಸಿದ್ರೆ ಅವನು ಆಗೋದಿಲ್ಲ, ನೀರು ಚಿಮುಕಿಸ್ಬಿಟ್ರೆ ಅವನು ಆಗೋದಿಲ್ಲ. ಇದನ್ನ, ಈ ತರದ ವಿಚಾರಗಳನ್ನ ನೀವು ಮಾಧ್ಯಮಗಳಿಂದ, ಪುಸ್ತಕಗಳಿಂದ, ಪತ್ರಿಕೆಗಳಿಂದ ಕಲಿಬೇಕು. ಯಾರು ಮಾಡ್ತೀರಿ? ಯಾರು ಮಾಡಲ್ಲ. ನಿಮ್ಮ ಮಕ್ಳಿಗೆ ಏನ್ ಕೇಳ್ಕೊಡ್ತೀರಿ? ಹೇಳ್ಕೊಡೋದಿಲ್ಲ. ಇನ್ನೂ ಒಂದಷ್ಟು ನೋಡಿದೀನಿ, ಊಟ ಮಾಡ್ಬೇಕಾದ್ರೆ ಮಗು ಊಟ ಮಾಡ್ಲಿಲ್ಲ, ಮೊಬೈಲ್ ಕೊಟ್ಬಿಡು. ಹಾಳು ಮಾಡ್ತಾರೆ ಯಾರು? ನೀವೇ. ನೀವು ನಾನು ಕೂತ್ಕೊಂಡು ನೋಡಿದ್ರ, ನಾನು ಇದುವರೆಗೂ ನಾನು ಮೊಬೈಲ್ ನೋಡಿಲ್ಲ, 2 ಸಾರಿ ನೋಡಿದೆ, ಯಾಕೆಂದ್ರೆ ಯಾವ್ದೋ ಒಂದು ದೂರವಾಣಿ ಬರ್ಬೋದು ಅಂತ ಹೇಳಿ. ಹಾಗಾಗಿ ಜನಗಳಿಗೆ, ನಿಮಗಳಿಗೆ ಮಾಧ್ಯಮ ಆದ್ರೆ ಏನಾಗಿದೆ, ಫಾರ್ವರ್ಡಿಂಗ್ ಮೆಸೇಜು, ರಿಸೀವಿಂಗ್ ಮೆಸೇಜು, ಇದು ಮಾಧ್ಯಮ ಆಗಿದೆ. ಇನ್ನು ನನ್ನ ಹತ್ರ ಬಂದಿದ್ರು ಶರತ್ ಅವರು, ಬಹಳ ಚೆನ್ನಾಗಿ ಹೇಳಿದ್ರು, ಅದ್ಭುತವಾಗಿ ಹೇಳಿದ್ರು. ಒಂದು 4 ರಿಂದ 5 ಜನ ನನ್ನ ಹತ್ರ ಬಂದಿದ್ರು, ರೀಸೆಂಟಾಗಿ ಬಂದಿದ್ರು. ಸರ್ಫೇಸಿ ಆಕ್ಟ್ ಅಲ್ಲಿ ನಮ್ಮ ಮನೇನ ಆಕ್ಷನ್ ಮಾಡ್ತಾ ಇದ್ದಾರೆ. ಸರ್ಫೇಸಿ ಆಕ್ಟ್ ಅಂದ್ರೆ ಲೋನ್ ತಗೊಂಡ್ಮೇಲೆ ಡೆಪ್ಟಿ ಕಮಿಷನರ್ಗೆ ಒಂದು ಆದೇಶ ಕೊಡ್ತೀವಿ ನಾವು, ನಿಮ್ಮ ಮನೆಯನ್ನ ನೀವು ವಶಪಡಿಸ್ಕೊಳ್ಬೋದು, ಹರಾಜು ಹಾಕ್ಬೋದು ಅಂತ ಹೇಳಿ. ಸರ್ಫೇಸಿ ಆಕ್ಟ್ ಅಲ್ಲಿ ಆಗಿದೆ.
5 ಲಕ್ಷ ಲೋನ್ ತಗೊಂಡಿದ್ವಿ, ದುಡ್ಡು ಕಟ್ಟೋದಕ್ಕೆ ದುಡ್ಡಿಲ್ಲ, ನಮ್ಮ ಮನೆಯವ್ರು ತೀರ್ಕೊಂಡ್ಬಿಟ್ಟಿದ್ದಾರೆ. ಈಗ ಅವರೊಂದು 2 ಇನ್ಶೂರೆನ್ಸ್ಗಳನ್ನ ಹೇಳಿದ್ರು. ಕೇಂದ್ರ ಸರ್ಕಾರ SBI, JJM ಮತ್ತೆ BBY ಅಂತ 2 ಇದು ಮಾಡಿದೆ. ಒಂದು 20 ರೂಪಾಯಿಗೆ ಇನ್ಶೂರೆನ್ಸ್ ಸಿಗುತ್ತೆ, ಇನ್ನೊಂದು 430 ರೂಪಾಯಿ ಕಟ್ಟಿದ್ರೆ ಇನ್ಶೂರೆನ್ಸ್ ಸಿಗುತ್ತೆ. ಯಾರಿಗೇನ ಆಯ್ತು ಅಂದ್ರೆ ಕಣ್ಣು ಮುಚ್ಕೊಂಡು ನಿಮ್ಮ ಅಕೌಂಟಿಗೆ, SBI ಅಕೌಂಟಿಗೆ 4 ಲಕ್ಷ ದುಡ್ಡು ಬರುತ್ತೆ. ಅಂದ್ರೆ ಆ ಹೆಣ್ಮಗಳಿಗೆ 4 ಲಕ್ಷ ದುಡ್ಡು ಕೊಟ್ಟುವಷ್ಟು ಕೆಪಾಸಿಟಿ ಇಲ್ಲ, ಆದ್ರೆ ಆ ಇನ್ಶೂರೆನ್ಸ್ ಮಾಡಿಸೋಷ್ಟು ಜ್ಞಾನ ಇಲ್ಲ. ಸೊ ಸೋಷಿಯಲ್ ಮೀಡಿಯಾ ಆಗ್ಬೋದು, ಇದಾಗ್ಬೋದು, ನಿಮ್ಗೆ ಏನು ಜ್ಞಾನ ಬಂತು ಹಾಗಾದ್ರೆ? ನಾನು ಹೇಳಿದ್ನಲ್ಲ ಅವಾಗಲೇ, ಏನು ವಾಟ್ಸಾಪ್ ಯೂನಿವರ್ಸಿಟಿಲಿ ಬೆಳಗ್ಗೆ ಹೊತ್ತು ಗುಡ್ ಮಾರ್ನಿಂಗ್ ಕಳ್ಸೋದು, ಗುಡ್ ನೈಟ್ ಕಳ್ಸೋದು, ಇಷ್ಟೇ ಗೊತ್ತಿರೋದು ನಿಮಗೆ. ನಿಮಗೆ ಅಂದ್ರೆ ಜನಕ್ಕೆ. ಅಂದ್ರೆ ಸೋಷಿಯಲ್ ಮೀಡಿಯಾ ಉಪಯೋಗಿಸ್ಕೊಂಡು ನಾವು ಬುದ್ಧಿವಂತರು ಆಗಬಹುದು, ದಡ್ರು ಆಗ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆಯನ್ನು ನಾನು ಹೇಳ್ತಾ ಇದ್ದೇನೆ. ಇನ್ನು ನಾನು ಆಗ್ಲೇ ಹೇಳಿದೆ, ನನಗೆ ಫಾರ್ವರ್ಡ್ ಮಾಡ್ತಾರೆ ಅಂತ ಮೆಸೇಜ್ಗಳನ್ನ. ಎಲ್ಲರೂ ಹೇಳೋರೆ, ಇಲ್ಲಿರೋರು ಎಲ್ಲರೂ ಹೇಳೋರೆ. ಏನ್ ಹೇಳೋರು? ಕೆಲ್ಸಗಳು ಹೇಳೋರು, ತೋರ್ಸೋರು. ಸರಿ, ಮಾಡೋರು ಯಾರು? ಮಾಡೋರು ಯಾರು? ಈಗ ಇಲ್ಲೇ ಉದಾಹರಣೆ ನೋಡ್ಕೊಂತ ಬಂದೆ. ಇದು ಎಂತ ಪವಿತ್ರವಾದ ಕಾರ್ಯಕ್ರಮ. ಎಷ್ಟು ನೀರು ಬಾಟ್ಲಿಗಳು ಹಾಕಿದ್ರೆ ಗೊತ್ತಾ ಇಲ್ಲಿ? ಕುಡಿದು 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 ಎಷ್ಟು ಪ್ಲಾಸ್ಟಿಕ್ ಅನ್ನ ಹಾಕಿದ್ರೆ ಗೊತ್ತಾ? ಯಾರು ನೋಡೋರು? ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಗೋದಿಲ್ವಾ? ನಮ್ಮ ಮನೆ ಮುಂದೆ ಕ್ಲೀನಾಗಿ ಇಟ್ಕೊಬೇಕು, ಬರೀ ತೋರ್ಸೋದಷ್ಟೇ. ನೋಡಿ, ನಮ್ಮ ಮನೆ ಮುಂದೆ ಇದು ಗಲೀಜಾಗಿದೆ. ವಾಟ್ಸಪ್ ಹಾಕೋದು, ಮೆಸೇಜ್ ಹಾಕೋದು, ಫೇಸ್ಬುಕ್ ಅಲ್ಲಿ ಹಾಕೋದು, ಲೈವ್ ಹಾಕೋದು. ಸರಿ, ಮಾಡೋರು ಯಾರು? ನೀವೇ ಮಾಡಬೇಕು, ನಾವೇ ಮಾಡಬೇಕು. ಹಾಗಾಗಿ ಇವತ್ತು ಸೋಷಿಯಲ್ ಮೀಡಿಯಾ ಯಾವ ರೀತಿ ಆಗಿದೆ ಅಥವಾ ಮಾಧ್ಯಮ ಯಾವ ರೀತಿ ಆಗಿದೆ ಅಂದ್ರೆ ಬರೀ ತಪ್ಪುಗಳನ್ನ ತೋರಿಸೋದು, ಬರೀ ಹೇಳೋದನ್ನ ಅಷ್ಟೇ ಆಗಿದೆ ಮಾಧ್ಯಮ. ಮಾಡೋ ಮಾಧ್ಯಮ ಯಾರೂ ಆಗಿಲ್ಲ. ಅಂದ್ರೆ ಇವತ್ತು ನಾವು ಬದಲಾವಣೆ ಆಗದೆ ಬೇರೆಯವರು ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾನು ಈ ವೇದಿಕೆ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೇನೆ. ಕನಿಷ್ಠ ಇವತ್ತು ನಾನು ಹೇಳಿದವ್ರನ್ನ ಇವತ್ತೇ ಹೋಗಿ ಅಥವಾ ನಾಳೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹೋಗಿ, SBI ಅಕೌಂಟ್ಗೆ ಹೋಗಿ, ಇಷ್ಟು ಜನ ಇದ್ದಾರೆ, ಒಂದು 15-20 ಸಾವಿರ ಜನ ಇದ್ದೀರಾ, ಆ ಎರಡು ಇನ್ಶೂರೆನ್ಸ್ ಅನ್ನ ನೀವು ಮಾಡಿ ಆಟೋಮೇಷನ್ ಮೋಡ್ ಅಂತ ಕರೀತಾರೆ, SIP ಅಂತ ಕರೀತಾರೆ. ಅಂದ್ರೆ ಸ್ಟ್ಯಾಂಡರ್ಡ್ ಪ್ರತಿ ವರ್ಷ ಆಟೋಮೆಟಿಕ್ ಆಗಿ ರಿನ್ಯೂವಲ್ ಆಗ್ತದೆ. ನೀವು ಯಾರಾದ್ರೂ ಮಾಡಿದ್ರೆ ಇವತ್ತಿನ ವೇದಿಕೆಯಲ್ಲಿ ಇದು ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಅಟ್ಲೀಸ್ಟ್ ಇದೊಂದು ಬದಲಾವಣೆ ಆದ್ರೂ ಕೂಡ ಎಷ್ಟೋ ಕುಟುಂಬಗಳು ಬದುಕ್ತವೆ. ಎಷ್ಟು ಜನ ಮಾಡಿಸಿದ್ರಿ ಅದನ್ನ ಇನ್ಶೂರೆನ್ಸ್ ಅನ್ನ? ಇಲ್ಲ. ಇನ್ಶೂರೆನ್ಸ್ ಅಂದ್ರೆ ಏನು? ಇನ್ವೆಸ್ಟ್ಮೆಂಟ್. ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೆ ಇಷ್ಟು ದುಡ್ಡು ಹಾಕಿದ್ರೆ ನಮಗೆ ವಾಪಸ್ ದುಡ್ಡು ಬರಬೇಕು.
ಹಾಗಾಗಿ ಇವತ್ತು ಗುರುಗಳು 10 ನಿಮಿಷ ಕೊಟ್ಟಿದ್ದಾರೆ, ಈಗ 10 ನಿಮಿಷ ಆಗಿದೆ. ನಾನು ಇನ್ನೂ ಸಾಕಷ್ಟು ಜನ ಮಾತಾಡೋರಿರೋದ್ರಿಂದ ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಈ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಗುರುಗಳ ಆಶೀರ್ವಾಚನ ಇನ್ನು ನೀಡೋರಿದ್ದಾರೆ. ಸಾಕಷ್ಟು ಸಮಯಾವಕಾಶ ಕೊರತೆ ಇದೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.